Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೋಟೆನಾಡು Chitradurga ದಲ್ಲಿ ಆಮಿಷವೊಡ್ಡಿ ಬಲವಂತದ ಮತಾಂತರ ನಡೀತಾ ಇದೆ ಎಂಬ ಆರೋಪ ಕೇಳಿಬಂದಿದೆ. ಎರಡು ಗುಂಪುಗಳ ನಡುವೆ ವಾಗ್ವಾದ ನಡೆದಿದ್ದು ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ.
ಒಂದ್ ಕಡೆ ಧಿಕ್ಕಾರದ ಕೂಗು, ಮತ್ತೊಂದ್ ಕಡೆ ಆಕ್ರೋಶದ ನುಡಿ. ಆಮಿಷ ಮತ್ತು ಬಲವಂತದ ಮತಾಂತರ ವಿರುದ್ಧ Hindu ಪರ ಸಂಘಟನೆಯ ಕಾರ್ಯಕರ್ತರು ಸಿಡಿದೆದ್ದು ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಪಾಸ್ಟರ್ನ ಅರೆಸ್ಟ್ ಮಾಡಲೇಬೇಕು.
ಬಡವರು ಅಮಾಯಕರಿಗೆ ಬಲವಂತದ ಮತಾಂತರ ಆರೋಪ. Chitradurga ದಲ್ಲಿ Hindu ಸಂಘಟನೆಗಳಿಂದ ಪ್ರತಿಭಟನೆ. ಇದು Chitradurga ನಗರದ ಮಹೇಶ್ವರಿ ನಗರದಲ್ಲಿರೋ ಕಟ್ಟಡ. ಪರವಾನಗಿ ಪಡೆಯದ ಕಟ್ಟಡದಲ್ಲಿ ಧರ್ಮ ಪ್ರಚಾರ, ಪ್ರಾರ್ಥನೆ ನಡೆಸಲಾಗ್ತಿತ್ತಂತೆ. ಭಾನುವಾರಕ್ಕೊಮ್ಮೆ ಬರೋ ಕ್ರೈಸ್ತ ಫಾಸ್ಟರ್ಗಳು ಬಡವರು ಅಮಾಯಕರಿಗೆ ಆಮಿಷವೊಡ್ಡಿ ಬಲವಂತದಿಂದ ಮತಾಂತರ ಮಾಡ್ತಿದ್ದಾರೆ ಅಂತ ಆರೋಪಿಸಲಾಗಿದೆ. ಅಲ್ಲದೆ ಪಕ್ಕದ ಮನೆಯವರಿಗೂ ಮತಾಂತರಕ್ಕೆ ಒತ್ತಡ ಹೇರಿ ಬೆದರಿಸುವ ಕೆಲಸ ಕೂಡ ಮಾಡ್ತಿದ್ದಾರೆ ಅನ್ನೋ ದೂರು ಕೇಳಿ ಬಂದಿದೆ. ಪೊಲೀಸರಿಗೆ ದೂರು ನೀಡಿದ್ರೂ ಯಾವುದೇ ಕ್ರಮ ಆಗದ ಕಾರಣ ನಿನ್ನೆ RSS ಮತ್ತು Hindu ಸಂಘಟನೆ ಕಾರ್ಯಕರ್ತರು ಬಂದು ಪ್ರತಿಭಟನೆ ನಡೆಸಿದ್ದಾರೆ.
ಇದೆಲ್ಲ ನಮ್ದು ಏರಿಯಾ, ನೀನು ಇಲ್ಲಿ ಯಾಕೆ ಮನೆ ಕಟ್ತಿದ್ಯಾ, ನೀನು ಇಲ್ಲಿ ನಮ್ಮ ಚರ್ಚ್ಗೆ ಸೇರು, ನೀನು ಮತಾಂತರ ಆಗು ಅಂತ ಹೇಳ್ಬಿಟ್ಟು ನಮ್ಮನ್ನು ಕೂಡ ಸುಮಾರು ಸಾರಿ ಹೇಳಿದ್ದಾರೆ. ಆದರೂ ಕೂಡ ನಾವು ಕೇಳ್ದಂಗೆ ಇಲ್ಲಪ್ಪ, ನೀನು ನಿನ್ನಿಷ್ಟ ನಿಮ್ಮ ದೇವರು, ನಾವು ನಮ್ಮಿಷ್ಟ ನಮ್ಮ ದೇವರು, ನಮ್ಮ ಪಾಡು ನಾವು ಬದುಕ್ತೀವಿ, ನಮ್ಮನ್ನು ಬಿಟ್ಬಿಡು ಅಂತ ಹೇಳ್ಬಿಟ್ಟು ಸುಮಾರು ಸರಿ ಕೇಳ್ಕೊಂಡಾಗಲೂ ಕೂಡ.
ಪ್ರತಿಭಟನೆ ವೇಳೆ ಎರಡು ಗುಂಪುಗಳ ನಡುವೆ ವಾಗ್ವಾದ ನಡೆದಿದೆ. ಬಲವಂತದ ಮತಾಂತರ ನಡೆಸುತ್ತಿಲ್ಲ ಅಂತ ಒಂದು ಗುಂಪು ವಾದಿಸಿದ್ರೆ, ಯಾವುದೇ ಪರವಾನಗಿ ಇಲ್ಲದೆ ಧರ್ಮ ಪ್ರಚಾರ, ಪ್ರಾರ್ಥನೆ ಪ್ರಶ್ನಿಸಿ Hindu ಕಾರ್ಯಕರ್ತರು ಕಿಡಿಕಾರಿದ್ರು.
ಅವ್ರಿಗೆ ತೊಂದರೆ ಆಗೋ ರೀತಿಯಲ್ಲಿ ಯಾವುದೇ ಅನುಮತಿ ಪಡೆದಲೆ ಅಮಾಯಕ ಬಡ ಜನಗಳನ್ನ ಕರ್ಕೊಂಡ್ಬಂದು ಇಲ್ಲಿ ಮತಾಂತರ ಮಾಡುವಂತ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಆಮೇಲೆ ಯಾವುದೇ ತರದ ಅನುಮತಿ ಇಲ್ಲ. ಸಾರ್ವಜನಿಕರಿಗೆ ಇಲ್ಲಿ ಸ್ಥಳೀಯರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಒಂದು 6 ತಿಂಗಳಿಂದ ತೊಂದರೆ ಕೊಡ್ತಾ ಇದ್ದಾರೆ. ಆದ್ರೆ ದೂರು ಕೊಟ್ಟಿದ್ದಾರೆ, ಅದಕ್ಕೆ ಯಾವುದೇ ತರದ ಸ್ಪಂದನೆ ಇಲ್ಲ ಅಂತೇಳಿ.
ಸದ್ಯ ಬಡಾವಣೆ ಠಾಣೆ ಸಿಪಿಐ ನಯೂಮ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಲ್ಲದೆ ಕೆಲವರನ್ನ ಠಾಣೆಗೆ ಕರೆಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆದರೆ ಆಮಿಷ ಮತ್ತು ಬಲವಂತದ ಮತಾಂತರ ನಡೆದಿದೆಯಾ ಅನ್ನೋದು ತನಿಖೆಯಿಂದಲೇ ಬಯಲಾಗಬೇಕಿದೆ. ಬಸವರಾಜ್ ಮುದನೂರ್, TV9 Chitradurga.